ದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಾಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಾಂ ನಮಾಮಿ. ಶ್ರೀಮತ್ಸಿದಾನಂದ ಗುರು ಪರಬ್ರಹ್ಮಣೇ ನಮಃ. ಶ್ರೀದೇವಿ ಮಹಾತ್ಮೆಯ ಗ್ರಂಥವು ಶ್ರೀಮತ್ ಚಿದಾನಂದ ಗುರು ಪರಬ್ರಹ್ಮಣೇ ನಮಃ. ಪೀಠಿಕಾಧ್ಯಾಯ, ರಾಗ ಭೈರವಿ, ತಾಳ ತ್ರಿತಾಳ, ಷಟ್ಪದಿ ಭಾಮಿನಿ ಷಟ್ಪದಿ. ಪರಮ ಪರತರ ಪರಮ ಮಂಗಳ ಪರಮ ಪೂರ್ಣ ಜ್ಯೋತಿ ಪರಮ ಪರಮ ಚೈತನ್ಯಾತ್ಮ ಪರಮಾಕಾಶ ಪರಮೇಶ ಶರಣ ರಕ್ಷಕ ಸಕಲ ಬಿಷ್ಟವ ನಿರುತ ವಿವಾಹ ಅಯೋಧ್ಯಪುರವನು ಪರೆವ ವರ ಚಿದಾನಂದ ಗುರು ಮಾಳ್ಕೆ ಮಗೆ ಮಂಗಳವಾ. ಗ್ರಂಥಕರ್ತರರು ಇಷ್ಟಗುರುವಿನ ಮಂಗಲವನ್ನು ಮಾಡಿದ್ದಾರೆ. ಅತ್ಯಂತ ಪವಿತ್ರವಾದ ಉತ್ತಮ ದೇವನು, ಒಳವರೆಗೆ ಸರ್ವವನ್ನು ಬೆಳಗುವ ಪ್ರಕಾಶರೂಪನು, ಸರ್ವವನ್ನು ನಿರ್ವಿಕಾರದಿಂದರಿಯುವ ಶುದ್ಧ ಚಿದ್ರೂಪನು, ಚಿದಾಕಾಶನು, ಸರ್ವಕ್ಕೂ ಒಡೆಯನು ಎನಿಸುವ, ಶರಣಾಗತರನ್ನು ರಕ್ಷಿಸಿ ಎಲ್ಲರಿಗೂ ಬೇಕಾದ ಭಕ್ತಿ ಜ್ಞಾನ ವೈರಾಗ್ಯಾದಿಗಳನ್ನು ಕೊಡುವ, ಅಯೋಧ್ಯಪುರದ ಜನರನ್ನು ದರ್ಶನ ಸ್ಪರ್ಶನ ಸಂಭಾಷಣಾದಿಗಳಿಂದ ರಕ್ಷಿಸುವ ಶ್ರೇಷ್ಠ ಚಿದಾನಂದ ಗುರುಗಳು ನಮಗೆ ಕಲ್ಯಾಣವನ್ನು ಉಂಟು ಮಾಡಲಿ. ಯೋಗಿಯೋಳ್ ಶಿವಾನಂದ ರಾಜಯೋಗಿ ಆಜ್ಞೆಗೆ ಪಾತ್ರನಾಗಿಯ ಯೋಗಿ ಯಾರನೇ ತುಂಗಭದ್ರ ತೀರದಲ್ಲಿ ಮೆರೆವ ಯೋಗಿ ವರನಿಯ ನಿರುತ ಅಯೋಧ್ಯದಿ ಯೋಗಿಗಳ ದಾತರ ರಾಜ ಯೋಗ ಕೊಡೆಯನು ವರ ಚಿದಾನಂದಾಖ್ಯ ಗುರುವರನು. ಗುರು ಪರಂಪರೆಯನ್ನು ಹೇಳಿದ್ದಾರೆ. ಶಿವನ ಸ್ವರೂಪದಲ್ಲಿ ಸಮರಸ ಹೊಂದಿದ ಯೋಗಿಗಳಲ್ಲಿ ಶಿವಾನಂದ ರಾಜಯೋಗಿಯ ಆಜ್ಞೆಗೆ ಯೋಗ್ಯನಾಗಿರುವ ಯೋಗಿ ಯಾರೆಂದರೆ ತುಂಗಭದ್ರಾ ನದಿಯ ದಂಡೆಯಲ್ಲಿ ಶೋಭಿಸುವ ಯೋಗಿ ಶ್ರೇಷ್ಠನಾಗಿರುವ ಸದಾ ಅಯೋಧ್ಯೆ ಪಟ್ಟಣದಲ್ಲಿ ಯೋಗಿಗಳಿಗೆ ಸದಾ ಯೋಗ ಸ್ವರೂಪವನ್ನು ಕೊಡುವ ರಾಜಯೋಗಕ್ಕೆ ಒಡೆಯನಾದವನು ಶ್ರೇಷ್ಠ ಚಿದಾನಂದ ಗುರುಗಳು. ರಾಜಯೋಗ ಅರಿವಿನಿಂದ ಒಳಗಣ ಮಧ್ಯ ಹೊರಗಣ ಮೂರು ಲಕ್ಷದಿಂದ ಶಿವಸ್ವರೂಪವನ್ನು ಅರಿದು ಮನಸ್ಸಿನ ವೃತ್ತಿಯು ಸ್ಥಿರವಾಗಿ ನಿಲ್ಲಲು ರಾಜಯೋಗವೆನಿಸುವುದು. ಆತನ ನಿಜ ಶಿಷ್ಯನಾರನೆ ಪಾತಕಗಳು ಪವಿತ್ರ ಸರ್ವತಾ ಭೂದೂತ ಗುರು ಚಿದಾನಂದವಧೂತರ ಗುರುವಿನಾಜ್ಞೆಯಲ್ಲಿ ಓತು ಹೇಳಿದ ದೇವಿ ಚರಿತವ ಮಾತು ತಿಳಿ ಧರ್ಮಾರ್ಥ ಕಾಮ್ಯವು ಖ್ಯಾತ ಮೋಕ್ಷವು ಸಿದ್ಧಿಯಾಗಲು ಜಗಕ್ಕೆ ತಾನಿದನು.
ಹೀಗೆ ಗ್ರಂಥ ರಚಿಸುವ ಕಾರಣ ಪ್ರಕರಣ ಸ್ಥಿತಿಯು ರಾಜಯೋಗ ಚಿದಾನಂದರ ಪರಮ ಪರಮ ಶಿಷ್ಯರು, ಭಕ್ತರ ಪಾಪ ಕಳೆದು ಹಿತ ಮಾಡುವವರು, ಸರ್ವಸಂಗವನ್ನ ತ್ಯಾಗ ಮಾಡಿದವರು ಆದ ಚಿದಾನಂದವಧೂತರು ಗುರುವಿನ ಜ್ಞಾನ ಪ್ರಕಾರ ಸಕಲ ಮುಮುಕ್ಷುಗಳಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧ ಪುರುಷಾರ್ಥ ಪ್ರಾಪ್ತಿಯ ಸಲುವಾಗಿ ತಿಳಿಗನ್ನಡದಲ್ಲಿ ಸುಲಭ ರೂಪದಿಂದ ಪುರಾಣ ರಚಿಸುವ ಕಾರಣ ಸರ್ವ ಸೇವೆವಾಗಿರುವುದೆಂದು ಹೇಳುವಂತವರಾಗಿದ್ದಾರೆ. ಶುದ್ಧ ಬುದ್ಧ ವಸ್ತುವೆನಿಸುವ ಸಿದ್ಧ ಪರ್ವತದಲ್ಲಿ ನಿಂತಿರು ತೀರ್ಥ ಬಗಳಾಮುಖಿಯ ಸಾಕ್ಷಾತ್ಕಾರನಿಗೆ ಬುದ್ಧಿವಂತರು ಓದಿ ಮನದ ಬಿಷ್ಟದುದ್ದದನ್ನು ಪಡೆಯಲ್ಕೆ ಹರುಷದ ಬುದ್ಧಿ ಪೇಳಿದ ದೇವಿ ಚರಿತೆಯನಿಯೇ ಜಗವೆಲ್ಲ. ಜ್ಞಾನ ಮಾರ್ಗವ ತಿಳಿವೆನೆಂದಡೆ ಜ್ಞಾನ ಸಿಂಧುವ ಹೇಳಿರುವೆನ ಜ್ಞಾನ ಸಿಂಧುವಿನೊಳಗೆ ಸರ್ವತತ್ವ ತಿಳಿಕೊಳ್ಳಿ. ಏನು ಕಾಮ್ಯವು ಬೀಳ್ದಡೆಯು ನೀವು ಧ್ಯಾನಿಸಿರು ಈ ದೇವಿ ಚರಿತವ ನ್ಯೂನವಿಲ್ಲದೆ ಸಿದ್ಧಿಯಾವುದು ಸತ್ಯ ಸತ್ಯವಿರುವುದು. ಶುದ್ಧ ಜ್ಞಾನವೆನಿಸುವ ಸಿದ್ಧ ಪರ್ವತದಲ್ಲಿ ಸದಾ ವಾಸವಾಗಿರುವ ದೇವತೆಗಳಿಂದ ಹೊಗಳಿಸಿಕೊಳ್ಳುವ ಸಚ್ಚಿದಾನಂದ ಸ್ವರೂಪ ದೇವಿಯನ್ನು ಪ್ರತ್ಯಕ್ಷ ಕಂಡು ಆಕೆಯ ಪೂರ್ಣ ಕೃಪಾಪಾತ್ರನಾಗಿ ಜಗತ್ತಿನ ಬುದ್ಧಿವಂತರೆಲ್ಲ ಓದಿ ಮನದ ಪೂರ್ಣ ಬಯಕೆಯನ್ನು ಪಡೆಯಲು ಪರಮಾನಂದ ಭರಿತನಾಗಿ ದೇವಿ ಚರಿತ್ರೆಯನ್ನು ಹೇಳಿದರು. ಅನುಬಂಧ ಚತುಷ್ಟಯ ಸಚ್ಚಿದಾನಂದ ಸ್ವರೂಪಳು ಜಗದಂಬೆಯೂ ಆದ ಶ್ರೀದೇವಿಯ ಮಹಿಮಾರೂಪ ಚರಿತ್ರೆಯೇ ಗ್ರಂಥದ ವಿಷಯವಾಗಿರುವುದು. ಜ್ಞಾನ ಮಾರ್ಗವ ತಿಳಿಯಬೇಕೆಂದರೆ ಜ್ಞಾನ ಸಿಂಧುವಿನೊಳಗೆ ಹೇಳಿದ ಸರ್ವ ಯಥಾರ್ಥ ವಸ್ತು ಸ್ವರೂಪವನ್ನು ತಿಳಿದುಕೊಳ್ಳಿರಿ. ಬೇಕಾದ ಇಚ್ಛೆಯು ಪ್ರಾಪ್ತಿಯಾಗಬೇಕೆಂದರೆ ಈ ಗ್ರಂಥ ಸ್ವರೂಪವನ್ನು ಧ್ಯಾನಿಸಿದರೆ ಅದು ಕೊರತೆಯಿಲ್ಲದೆ ಸತ್ಯವಾಗಿ ಸಿದ್ಧಿಸುವಂಥದ್ದಾಗುತ್ತದೆ. ಮೋಕ್ಷ ಕಾಮ್ಯವಾದಾವುದಿವುದಪೇಕ್ಷಿಸದಳದು ಸಿದ್ಧಿಯಾವುದು ಈಚ್ಛಿಸಿಯ ಮನದಲ್ಲಿ ದೇವಿಯ ಮಹಿಮೆ ಸ್ಮರಿಸಿದೊಡೆ ತಕ್ಷಕವು ವೃಶ್ಚಕವು ಭೂತವು ರಾಕ್ಷಸರು ರುಕವ್ಯಾಘ್ರ ಮೊದಲ ಕ್ಷಣದಿ ಭಯ ಹರಿವುದೈ ಶ್ರೀದೇವಿ ಚರಿತೆ ಇದು. ನಡೆಯುತ್ತಲೀ ಚರಿತೆ ಸ್ಮರಿಸಲಿ, ನಡೆಯುತ್ತಲೀ ಚರಿತೆ ಸ್ಮರಿಸಲಿ, ಕೊಡುವ ಕೊಂಬಾಗಲೆಯು ಚರಿತೆಯನ್ನು ಸ್ಮರಿಸಿದೊಡೆ ಬೀಡಳವನಿ ದೇವಿಯವನಿಗೆಯು ಕೊಡುವಳೈ ಬೇಡಿದ್ದ ಪದಗಳ ನಡೆಬಿಡದೆ ದಯಸಾಗರಲ್ಲವೇ ದೇವಿ ಭಕ್ತರಿಗೆ. ಹೀಗೆ ಅಪೇಕ್ಷಿಸಿದಡೆ ಇಚ್ಛಿಸಿದರೆ, ಹೀಗೆ ವ್ಯಾಘ್ರ ಹುಲಿ ಮುಂತಾದ ದೇವಿಯ ಮಹಿಮೆಯನ್ನು ಮನಸ್ಸಿನಿಂದ ನೋಡಿ ಸ್ಮರಿಸಿದರೆ ಕ್ಷೇಮ, ಆಯುರಾರೋಗ್ಯ, ಐಶ್ವರ್ಯಾಭಿವೃದ್ಧಿಯು ಚತುರ್ವಿಧ ಪುಣ್ಯ ಪುರುಷಾರ್ಥ ಸಿದ್ಧಿಗಳು ಆಗುವವು ಮತ್ತು ತಾಪತ್ರಯಾದಿ ದುಃಖಗಳು, ಹಾವು ಚೇಳು ಭೂತ ರಾಕ್ಷಸರ ತೋಳ ಹುಲಿ ಮೊದಲಾದ ಕ್ರೂರ ಪ್ರಾಣಿಗಳ ಭಯವು ತಡವಿಲ್ಲದೆ ಪರಿಹಾರವಾಗುವಂಥವುಗಳಾಗುತ್ತವೆ ದೇವಿಯನ್ನು ನೆನೆದರೆ. ಹೀಗೆ ನಡೆಯುವ, ನುಡಿಯುವ, ಕೊಡುವ, ತಕ್ಕೊಳ್ಳುವ ಮೊದಲಾದ ತನ್ನ ಎಲ್ಲ ಕಾರ್ಯಗಳಲ್ಲಿ ಈ ಚರಿತ್ರೆಯನ್ನು ಸ್ಮರಿಸಿದರೆ ದೇವಿಯು ಅವನಿಗೆ ಬಿಡದೆ ಪದವಿಗಳನ್ನು ಸದಾ ಕೊಡುವುದರಿಂದ ಭಕ್ತರಿಗೆ ದೇವಿಯು ದಯಾಸಮುದ್ರಳಾಗಿರುವಂಥವಳಾಗುತ್ತಾಳೆ. ಚಿಂತೆಗೆ ಚಿಂತಾಮಣಿಯು ಇದು, ಅಂತು ಕಾಮಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರುಮವು ತಾನೇ ಇದು, ಸಂತತವು ಸುಖ ಭಾಗ್ಯ ಭೋಗವು ಇಂತು ಮೆರವವು ದೇವಿ ಕರುಣದಿ ಎಂತು ಪೇಳುವೆ ದೇವಿ ಚರಿತ್ರೆಯ ಗ್ರಂಥ ಮಹಿಮೆಯನು.
ಸಾಧನಾಗದ ಕಾಮೆಗಳು ತಾವು ಸಾಧನಾಗುವವು ದೇವಿ ಚರಿತದಿ. ವಾದಿಗಳು ಮುಖಭಂಜನ ಹಾರು ಶತ್ರುನಾಶ ಹಾರು ಕಾದು ಇರ್ಪಳು ದೇವಿ ನಿತ್ಯದಿ. ಓದುತ್ತೀಯ ನೀ ಚರಿತವನ ಸಹೋದರರ ಸಂಪತ್ತು ಸಹಿತಲೇ ರಕ್ಷಿಪಳು ಬಿಡದೆ. ಈ ಗ್ರಂಥವು, ಈ ದೇವಿಯ ಗ್ರಂಥವು ಸರ್ವ ಚಿಂತೆಗಳನ್ನು ಕಳೆಯುವ ಚಿಂತಾಮಣಿಯು, ಇಚ್ಛಿತ ವಸ್ತುಗಳನ್ನು ಕೊಡುವ ಕಾಮಧೇನುವು, ಕಲ್ಪಿತ ವಸ್ತುಗಳು ತಯಾರಾಗಲು ಕಲ್ಪವೃಕ್ಷವೂ ಆಗಿರುವುದು. ದೇವಿಯ ದಯೆಯಿಂದ ಸುಖ ಸಂಪತ್ತುಗಳು ಭೋಗಗಳು ಸದಾ ಶೋಭಿಸುತ್ತಿರುವುದರಿಂದ ಗ್ರಂಥ ಮಹಿಮೆಯ ವರ್ಣಿಸಲಿಕ್ಕೆ ಅಸಾಧ್ಯವಾಗಿರುವಂಥದ್ದಾಗುತ್ತದೆ. ಹೀಗೆ ಸಾಧನಗಳಿಂದಾದ ಕಾಮ್ಯಫಲಗಳು ದೇವಿಯ ಚರಿತ್ರೆಯನ್ನು ನೆನೆಯುವ ಒಂದು ಉದ್ದೇಶದಿಂದ ಮಾತ್ರದಿಂದ ಸಾಧ್ಯ ಆಗುವಂಥವುಗಳಾಗುತ್ತವೆ. ವಾದಿಗಳು ಸೋತು ಮುಖವನ್ನು ತೋರಿಸದೆ ಹೋಗುವವರಾಗುತ್ತಾರೆ. ಶತ್ರುಗಳು, ಅವರೆಲ್ಲರ ಶತ್ರುಗಳು ಕೂಡ ನಾಶ ಹೊಂದುವಂಥವರಾಗುತ್ತಾರೆ. ಭಕ್ತಿಯಿಂದ ಈ ದೇವಿ ಚರಿತ್ರೆಯನ್ನು ಓದುವವರ ಬಂಧು ಬಾಂಧವರ ಹಾಗೂ ಅವನ ಸಂಪತ್ತನ್ನು ಸಹ ರಕ್ಷಿಸಲು ದೇವಿಯು ಸಿದ್ಧಳಾಗಿರುವಂಥವಳಾಗುತ್ತಾಳೆ. ಭೂತಗೃಹದೊಳು ಗ್ರಂಥವಿರಲ ಭೂತ ಹೋಗುವುದು ದೇವಿ ಚರಿತದ ಮಾತು ಕೇಳಿದಡೆ ಬಿಡುವುದೈ ಮನೋಗ್ರಹವು. ಹೊರಮನೆಯ ಪ್ರೀತಿ ಮಾಡುವರವು ರಾಜರಿ ಜಗನ್ಮಾತೆ ಚಾರಿತ್ರವನ್ನು ಓದುವಾಗೆ ಯಾತರದು ಭಯವಗೆ ಸರ್ವವು ವಶಕರವಯುವುದು. ಬಡಿದಿರಲು ಭೂತವನು ಅವನಿಂಗೀಡಲು ಬೈಕೆ ಭಸ್ಮವೆಂತೆನೇ ಮುಡಿಯಬೇಕು ಸಮಗ್ರ ಗ್ರಂಥವನದರಲಿಂ ಭಸ್ಮ ಇಡಲು ಬೇಕೀ ತೆರ ದಶದಿನ ಬಿಡುವುದೈ ಮಹಾಭೂತ ಹಿಡಿದುದು ಹಿಡಿದವನೇ ಪಠಿಸಿದರೆ ಬಿಡುವುದು ಸತ್ಯ ಸತ್ಯ ಸಿದ್ಧವಿದು. ದೆವ್ವದ ಮನೆಯಲ್ಲಿ ದೇವಿಯ ಗ್ರಂಥವಿರಲು ಆ ದೆವ್ವ ಆ ಮನೆಯನ್ನು ಬಿಟ್ಟು ಹೋಗುವಂಥದ್ದಾಗುತ್ತದೆ. ದೇವಿ ಚರಿತ್ರೆಯ ಮಾತನ್ನು ಕೇಳಿದರೆ ಹೊರಮನೆಯಲ್ಲಿಯ ದೊಡ್ಡ ದೆವ್ವ ಬಿಟ್ಟು ಹೋಗುವುದು. ಈ ಜಗನ್ಮಾತೆಯ ಚರಿತ್ರೆಯನ್ನು ಓದುವವನಿಗೆ ರಾಜರು ಸಹ ಪ್ರೀತಿ ಮಾಡುವವರು. ಅವನಿಗೆ ಯಮ ಬ್ರಹ್ಮಾದಿಗಳ ಭಯವಿಲ್ಲ, ಸರ್ವವೂ ಸ್ವಾಧೀನವಾಗಿರುವಂಥವಳಾಗುತ್ತವೆ. ಯಾವನಿಗಾದರೂ ದೆವ್ವ ಬಡಿದಿದ್ದರೆ ಆ ಗ್ರಂಥವನ್ನು ಸಂಪೂರ್ಣವಾಗಿ ನುಡಿದು ಅದರಿಂದ ಭಸ್ಮವನ್ನು ತಯಾರಿಸಿ 10 ದಿವಸಗಳವರೆಗೆ ಅವನ ಮೈಗೆ ಪ್ರೋಕ್ಷಿಸಿದರೆ, ಹಚ್ಚಿದರೆ ಆ ದೆವ್ವ ಬಿಟ್ಟು ಹೋಗುವಂಥದ್ದಾಗುತ್ತದೆ. ದೊಡ್ಡ ದೆವ್ವ ಹಿಡಿದಿದ್ದರೂ ಹಿಡಿದವನೇ ಮೇಲಿನ ನಿಯಮದಂತೆ ಗ್ರಂಥವನ್ನು ಓದಿದರೆ ಸತ್ಯವಾಗಿಯೂ ಕೂಡ ದೆವ್ವ ಬಿಟ್ಟು ಹೋಗುವಂಥದ್ದಾಗುತ್ತದೆ. ವಶಕರವು ಬೇಕಾಗಲವನಿಗೆ ಹುಸಿಯು ಹೋಗದೆ ಪೂರ್ಣ ಗ್ರಂಥವ ಎಸಗಿ ನಿತ್ಯದಿ ಪಠಿಸಿದಂದರಿ ತ್ರಿಶಂತಿಯು ದಿನದಿ ಗಸಗಸಣಿಸದೆ ನಿಜ ವ್ಯರ್ಥವಗಲ ದೆಸೆಯ ನೋಡುವ ದಿರವನಾದಡೆ ಅಸಮ ವಶಕರ ಪವನಿಗಾವುದು ನೆನೆದ ಪರಿಯಲಿ. ಒಂದು ದಿನದಿ ಸಮಗ್ರ ಗ್ರಂಥವನಂದು ಓದಲಿಬೇಕು ಈ ಪರಿಸಂದೇಹ ಇಲ್ಲದೆ. ಒಂದು ಸಂವತ್ಸರವು ಓದಳೆ ಅಂದು ಪ್ರತ್ಯಕ್ಷ ಹೊಳು ದೇವಿಯು. ಒಂದು ಕಂದವ ಓದಿದಡೆ ಕೋ ಎಂದು ಕೊಡುವಳು ಫಲವನಿದ ನಂಬುವುದು ಜಗವೆಲ್ಲ.
ರಾಜರು, ಶತ್ರುಗಳು, ಜನರು ತನ್ನ ಸ್ವಾಧೀನವಾಗಬೇಕಾದರೆ ಪ್ರತಿ ದಿವಸ ಪ್ರಾರಂಭಿಸಿ ನಡುವೆ ಒಂದು ದಿನ ತಪ್ಪದೆ ಸಂಪೂರ್ಣ ಗ್ರಂಥವನ್ನು ಕಷ್ಟಹೊಂದದೆ, ಕಷ್ಟಪಡದೆ, ತನ್ನ ಮನಸ್ಸು ಚಂಚಲವಾಗದೆ ಪೂರ್ವ ದಿಕ್ಕಿಗೆ ಮುಖ ಮಾಡಿಕೊಂಡು ಓದಿದವನಾದರೆ ಅವನಿಗೆ ನೆನೆದ ಮಾತ್ರದಿಂದ ಮೇಲಾದ ವಶೀಕರಣವು 30 ದಿವಸಕ್ಕೆ ಸಿದ್ಧಿಯಾಗುವುದು, ವಶೀಕರಣ ಸ್ವಾಧೀನವಾಗುವುದು. ಹಾಗೆ ಒಂದು ದಿವಸ ಸಂಪೂರ್ಣ ಗ್ರಂಥವನ್ನು ಓದುತ್ತಾ ಮಧ್ಯ ದಿವಸ ಸಹ ತಪ್ಪದೆ ಸಂಶಯವಿಲ್ಲದೆ ಒಂದು ವರ್ಷ ಓದಿದೊಡೆ ದೇವಿಯ ಪ್ರತ್ಯಕ್ಷ ದರ್ಶನವಾಗುವುದು. 4 ತಿಂಗಳು ಓದಿದರೆ ಬೇಗನೆ ಫಲಗಳನ್ನು ದೇವಿಯು ಕೊಡುವಂಥವಳಾಗುತ್ತಾಳೆ. ಜಗತ್ತಿನ ಜನರೆಲ್ಲ ಇದನ್ನು ಸಂಪೂರ್ಣವಾಗಿ ನಂಬುವಂಥದ್ದಾಗುತ್ತದೆ, ನಂಬಬೇಕಾಗುತ್ತದೆ. ಮಂಡಲೆರಡೇ ಮಂಡಲೋದಲು ಚಂಡಫಲ ತಾನವುದು, ಆರೆ ಮಂಡಲೋದಲು ದೇವರಂದದಿ ಪೂಜೆಗಳು ತಲೆಯ ಖಂಡಿತದಲವ ಬಿಡದೆ ತ್ರೈವರು ಚಂಡಲೆಂದು ಓದಿದವನಾದರೆ ಚಂಡಿಯೇ ತಾನಾಗಿ ಗಣಚಿ ಶಕ್ತಿ ಎನಿಸುವಳು. ಆಸನವ ದಿಕ್ಕುಗಳ ನರಿದೆ ಆಸನದಿ ಕಾಮ್ಯಂತೆ ಓದಲು ವಾಸವಾವುದು ಫಲವು ಸಂಶಯವಿಲ್ಲ ಇದರಲ್ಲಿ. ವಾಸನೀಯ ಸುಗಂಧ ಪುಷ್ಪಗಳ ಸುಧೂಪ ದೀಪ ವಿಧದಲ್ಲಿ ಸುಪರಿಯಲಿ ದೇವಿ ಮಹಾತ್ಮೆ ಓದುವುದು. ಒಂದು ಮಂಡಲ ಎರಡು ಮಂಡಲ ಓದಿದರೆ ಕ್ರೂರವಾದ ಫಲಗಳು ಪ್ರಾಪ್ತಿಯಾಗುವವು. 2 ತಿಂಗಳು ಓದಿದರೆ ದೇವರಂತೆ ಪೂಜೆಗೊಂಬುವನು. 3 ವರ್ಷ ಬೇಸರವಿಲ್ಲದೆ ಓದಿದರೆ ಸಾಕ್ಷಾತ್ ದೇವಿಯೇ ತಾನಾಗುವಂಥವನಾಗುತ್ತಾನೆ. ಹೀಗೆ ಕೂಡತಕ್ಕ ಹಾಸಿಗೆ, ಕೂಡಿರುವ ರೀತಿ, ಕೂಡತಕ್ಕ ದಿಕ್ಕು ಇವುಗಳನ್ನು ತಿಳಿದು ಆಸನದಲ್ಲಿ ಇಚ್ಛೆಯಿಂದ ಓದಲು ಸಂಶಯವಿಲ್ಲದೆ ಫಲಗಳು ಆ ಗ್ರಂಥವನ್ನು ಓದಿರ್ತಕ್ಕಂಥವರಿಗೆ ಪ್ರಾಪ್ತವಾಗುವಂಥವಳಾಗುತ್ತವೆ. ಸುವಾಸನೆಯುಳ್ಳ ಪುಷ್ಪ, ಉತ್ತಮ ಧೂಪ, ದೀಪ ಮೊದಲಾದ 14 ಉಪಚಾರಗಳಿಂದ ದೇವಿಯ ಮಹಾತ್ಮೆಯನ್ನು ಓದುವುದು. ಆಸನ ಹಾಸಿಗೆ ಶಾಂತಿ ಪೂಜಾದಿಗಳಿಗೆ ಬಿಳಿಯ ಕಂಬಳಿಯನ್ನು, ವಶೀಕರಣಕ್ಕೆ ಕೆಂಪು ಕಂಬಳಿಯನ್ನು, ಭೂತ ಉಚ್ಚಾಟನ ವೈರಿನಾಶಕ್ಕೆ ಕರಿಕಂಬಳಿಯನ್ನು, ಸಮ್ಯಕ್ ಜ್ಞಾನಕ್ಕೆ ಚಿಗರಿಯ ಚರ್ಮವನ್ನು, ಜೀವನ್ಮುಕ್ತಿಗೆ ಹುಲಿಯ ಚರ್ಮವನ್ನು ಸಮನಾಗಿ ಮಿದುವಾಗಿ ಹಾಸಿಕೊಳ್ಳಬೇಕೆಂದು ಹೇಳುವಂಥವರಾಗಿದ್ದಾರೆ. ಪೂಜೆ ಮಾಡಿಯೇ ಓದಬೇಕಿದ ಪೂಜಿಸಲೆದಿರನೋದಬಾರದು. ಪೂಜಿಸುತ್ತಲ ಅಧ್ಯಾಯ ಅಧ್ಯಾಯಗಳ ಭಕ್ತಿಯಲ್ಲಿ ಪೂಜಿಸುತ್ತಲೋದುತ್ತೀಯ ನಾದೊಳೆ ರಾಜನಾಗುವನು ದೇವಿಯದಲ್ಲಿ ಸೋಜಿಗವೇ ತಾನೇನು ಪರಮೇಶ್ವರಿಯ ಕರ್ಣದಲ್ಲಿ. ಓದುವುದು ನಿತ್ಯ ಗದಿರ್ದೊಡೆ ಓದುವುದು ತದಿಗಷ್ಟಮಿಯಲ್ಲಿ ಮತ್ತು ಓದುವುದು ನವಮಿಯಲ್ಲಿ ಚತುರ್ದಶಿ ಪೌರ್ಣಮಿ ಅಮಾವಾಸ್ಯದಿ ಓದುವುದು ಭೃಗು ಭೌಮ್ಯ ವಾರದಲ್ಲಿ ಓದುವುದು ನವರಾತ್ರಿಯಲ್ಲಿ ಓದಿದೊಡೆ ಮಹಾಪುಣ್ಯ ನಿತ್ಯಲೋದಿಯ ಫಲವಿವುದು. ಆಶಾವಶಕ್ತಿಯ ಮಂತ್ರವಾಗಲಿ ತಾವು ನ್ಯಾಸವ ಮಾಡಿ ಬಳಿಕಲಿ ದೇವಿ ಚರಿತವ ನೀರವನು ನಿತ್ಯಲೋದಲೋದುಕೊಂಡಿರಲು ಈ ಒಳೈ ಬೇಡಿದ್ದ ಬಯಕೆಗಳಾವ ಪ್ರಯೋಗಗಳಾದರೂ ತಾವು ಶೀಘ್ರದಲವು ದೃಢ ಸಾಧಕದಿ ಪಠಿಸುವುದು.
ಹೀಗೆ ಕಾಮ್ಯಸಿದ್ಧಿಯ ಸಾಧಕರು ಈ ಚರಿತ್ರೆಯನ್ನು ಷೋಡಶೋಪಚಾರದಿಂದ ಪೂಜಿಸಿಯೇ ಓದಬೇಕು, ಪೂಜಿಸದೆ ಓದಬಾರದು. ಪ್ರತಿಯೊಂದು ಅಧ್ಯಾಯವನ್ನು ಭಕ್ತಿಯಿಂದ ಪೂಜಿಸುತ್ತಾ ಓದಿದರೆ ಸಾರ್ವಭೌಮನಾಗುವನು ಅಥವಾ ಶ್ರೇಷ್ಠ ಯತಿಯಾಗುವನು. ಪರಮೇಶ್ವರಿಯ ಕರುಣನಾಗಿ ಮೇಲಿನಂತಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ, ಆಶ್ಚರ್ಯವಿಲ್ಲ. ಪ್ರತಿ ದಿವಸ ಸಂಪೂರ್ಣ ಗ್ರಂಥವನ್ನು ಭಕ್ತಿಯಿಂದ ಓದಬೇಕು. ಒಂದು ವೇಳೆ ಆಗದಿದ್ದರೆ ತದಿಗೆ ಅಷ್ಟಮಿ, ನವಮಿ, ಚತುರ್ದಶಿ, ಪೂರ್ಣಮಿ, ಅಮಾವಾಸ್ಯೆ ಈ ತಿಥಿಗಳಲ್ಲಿ ಯಾವುದೊಂದನ್ನು ನಿರ್ಣಯಿಸಿಕೊಂಡು ಓದಬೇಕು ಅಥವಾ ಮಂಗಳವಾರ, ಶುಕ್ರವಾರಗಳಲ್ಲಿ ಓದಬೇಕು. ಇವು ಸಾಧ್ಯವಾಗದಿದ್ದರೆ ನವರಾತ್ರಿಯ ನವದಿವಸ ಓದಿದರೆ ಮಹಾಪುಣ್ಯ ಪ್ರಾಪ್ತಿಯು, ನಿತ್ಯದಲ್ಲಿ ಓದಿದರೆ ಆತ್ಮ ಲಾಭವಾಗುವುದು. ಆರಂಭಿಸಲು ಯಾವುದೊಂದನ್ನು ಕೂಡ ನಿರ್ಧಾರವನ್ನು ಮಾಡಿಕೊಳ್ಳಬೇಕು. ಯಾವುದೊಂದು ಶಕ್ತಿಯ ಮಂತ್ರದ ನ್ಯಾಸವನ್ನು ಮಾಡಿ ಆಮೇಲೆ ದೇವಿಯ ಚರಿತ್ರೆ ನಿತ್ಯದಲ್ಲಿ ಓದಿಕೊಂಡರೆ ಬೇಡಿದ್ದ ಬಯಕೆಗಳನ್ನು ಕೂಡ ದೇವಿಯು ಕೊಡುವಂಥವಳಾಗುತ್ತಾಳೆ. ಯಾವ ಕಾರ್ಯ ಸಾಧನಕ್ಕಾದರೂ ದೃಢಭಕ್ತಿಯಿಂದ ಪಠಿಸಿದರೆ ಅತಿ ಬೇಗನೆ ಕಾರ್ಯಸಿದ್ಧಿಯಾಗುವವು, ಆಗುವಂಥವುಗಳಾಗ್ತವೆ. ಮಂತ್ರವೆಂದರೆ ಇಷ್ಟ ದೇವತೆಯ ಅನುಗ್ರಹವು, ಅನುಗ್ರಹ ವಿಶೇಷವು ಅಥವಾ ಸ್ವರೂಪದ ಮನನದಿಂದ ರಕ್ಷಿಸಲ್ಪಡುವುದು, ಇಲ್ಲವೇ ದೇವಿಯ ಸ್ವರೂಪವೇ ನನ್ನ ಸ್ವರೂಪವೆಂದು ತಿಳಿಯುವುದು ಮಂತ್ರವೆನಿಸುವುದು. ಓಂ ಮಂತ್ರವು ಸರ್ವರಕ್ಷಕ ಶಕ್ತಿಯ ನಾಮವು. ಇದರ ಉಚ್ಚಾರದಿಂದ ಸಕಲ ವಿಘ್ನ ಪರಿಹಾರ ಮತ್ತು ಸರ್ವಸಿದ್ಧಿಯಾಗುವುದು. ಹಂಸ ಇದು ಎರಡಕ್ಷರ ಮಂತ್ರ. ಇದು ಉಲಟ, ಸೋಹಂ ಅಥವಾ ಅಜಸ ಗಾಯತ್ರಿ ಮಂತ್ರ ಆ ಶಕ್ತಿಯೇ ತಾನೆಂಬ ಅಭೇದ ಚಿಂತನೆಯುಳ್ಳದ್ದು. ಓಂ ನಮ ಶಕ್ತಿ, ಓಂ ನಮ ಶಕ್ತಿ ಇವುಗಳಿಂದ ಸರ್ವ ಮನೋರಥ ಸಿದ್ಧಿಯಾಗುವುದು. ಓಂ ಹಿಂ ಚಂಡಿಕಾಯ ನಮಃ ಇದು ಅಷ್ಟಾಕ್ಷರಿ ಮಂತ್ರವು. ಸರ್ವ ವಸ್ತುವಿನ ಶುದ್ಧಿಯ ಮಾಡಿಕೊಳ್ಳುವಾಗಲೂ ಸರ್ವ ವಸ್ತುಗಳನ್ನು ಸಮರ್ಪಿಸುವಾಗಲೂ ಇದನ್ನು ಉಚ್ಚರಿಸಲು ಮನಸ್ಸಿನ ಶುದ್ಧತೆಯಾಗುವುದು. ಓಂ ಐಂ ಮಾ ಸರಸ್ವತೈ ನಮಃ. ಐಂ ಎಂ ಇದು ಸರಸ್ವತಿಯ ಬೀಜಾಕ್ಷರ ಮಂತ್ರ. ಈ ಮಂತ್ರದಿಂದ ವಿದ್ಯಾಪ್ರಾಪ್ತಿ, ವಿಘ್ನ ಪರಿಹಾರ, ಚಿತ್ತಶುದ್ಧಿ, ಸ್ವರೂಪ ಪ್ರಾಪ್ತಿಯಾಗುವುದು. ಓಂ ಹಿಂ ಮಹಾಲಕ್ಷ್ಮೀ ನಮಃ ಇದು ಲಕ್ಷ್ಮೀದೇವಿಯ ಪ್ರಣಮ. ಇದರಿಂದ ಸರ್ವರ ಮನೋರಥ ಪೂರ್ಣವಾಗುತ್ತದೆ. ಬೀಜಾಕ್ಷರ ಇದರ ಪಠಣದಿಂದ ಚಿತ್ತಶುದ್ಧಿ, ವಾಕ್ಸಿದ್ಧಿಗಳಾಗುವು. ಓಂ ಐಂ ಹೀಂ ಕ್ಲೀಂ ಕ್ಲೀಂ ಚಂಡಾಯ ನಮಃ ಚಾಮುಂಡಾಯೇ ವಿಚ್ಛೆ ಇದು ನಿವಾರಣ ಮಂತ್ರ ಅರ್ಥ. ಏ ಚಿತ್ ಸ್ವರೂಪಿಣಿ ಮಾ ಸರಸ್ವತಿ, ಏ ಸದ್ರೂಪಿಣಿ ಮಹಾಲಕ್ಷ್ಮಿ, ಏ ಆನಂದದಾಯಿನಿ ಮಹಾಕಾಲಿ ನಿಮಗೆ ನಮಸ್ಕಾರವು. ಬ್ರಹ್ಮವಿದ್ಯೆ ಹೊಂದುವುದಕ್ಕಾಗಿ ಸದಾ ತಮ್ಮ ಧ್ಯಾನ ಮಾಡುವೆನು. ಅವಿದ್ಯೆಯಿಂದ ನನ್ನನ್ನು ಮುಕ್ತನನ್ನಾಗಿ ಮಾಡು. ಈ ಮಂತ್ರೋಪಾಸಕರಿಗೆ ಆನಂದ ಮತ್ತು ಶಿವ ಸಾಯುಜ್ಯವು ಕೂಡ ದೊರೆಯುವಂಥದ್ದಾಗುತ್ತದೆ. ಒಂದೆರಡು ಅಧ್ಯಾಯ ಓದಿ ದಂಡದು ಪುಣ್ಯವು ದೊರಕುತ್ತಿರುವುದು ಒಂದೆರಡು ನಾಲ್ಕಾಗೆ ದೇವಿಯ ಕರುಣೆಗೆ ಬಹಳಿವುದು ಎಂದು ಕೇಳಿರಿ ಜನರು. ಈ ಅಪ್ಪಂದೆ ನಿತ್ಯದ ಓದಿಕೊಳ್ಳಿರಿ ಸಂದೇಹ ತಾನಿಲ್ಲ ಗುರು ಚಿದಾನಂದ ದಯವಿವುದು.
ಒಂದು ಎರಡು ಅಧ್ಯಾಯ ಓದಿದರೆ ಪುಣ್ಯ ಪ್ರಾಪ್ತಿಯು, ಒಂದೆರಡು ನಾಲ್ಕು ಅಧ್ಯಾಯ ಓದಿದರೆ ದೇವಿಯ ದಯೆಯು ವಿಶೇಷವಾಗಿ ನಮಗೆ ಲಭಿಸುವುದು. ಮೇಲೆ ಹೇಳಿದ ಪ್ರಕಾರ ಪ್ರತಿನಿತ್ಯ ಓದಿಕೊಂಡರೆ ಸಂದೇಹವಿಲ್ಲದೆ ಗುರು ಚಿದಾನಂದರ ಸಂಪೂರ್ಣ ದಯೆ ನಮಗೆ ದೊರೆಯುವಂಥದ್ದಾಗುತ್ತದೆ. ಆತ್ಮ ಬಂಧು ಭಗಿನಿಯರಿಗೆ ಸವಿನಯ ಸೂಚನೆಯು, ಈ ಪುರಾಣದ ಬಗ್ಗೆ ಕೆಲ ಜನರಿಗೆ ಭಿನ್ನಾಭಿಪ್ರಾಯವಿರುವುದು. ಸರ್ವ ಕಾರ್ಯಗಳು ಮಡಿಯಿಂದಲೇ ಆಗಬೇಕು. ಹುಡುಗರ ಮನೆಯಲ್ಲಿ ಏನಾದರೂ ಮೈಲಿಗೆಯಾದರೆ ಅನರ್ಥಗಳಾಗುವವು. ನಿಯಮ ತಪ್ಪಿದರೆ, ತಪ್ಪು ಓದಿದರೆ ಕೆಡುಕುಂಟಾಗುವುದು. ಆದುದರಿಂದ ಅದರ ಪಾರಾಯಣ ಬೇಡ, ಅದು ಮನೆಯಲ್ಲಿಯೂ ಬೇಡ ಅನ್ನುವವರುಂಟು. ಭಾವದಂತೆ ಫಲ. ಏನಾದರೂ ಸಂಶಯ ತಂದುಕೊಂಡರೆ ಸಂಶಯಾತ್ಮಕ ವಿನಾಶತಿ ಎಂಬಂತೆ ಕೆಡಕಾಗಬಹುದು. ದಯಾವಂತಳು ಜಗಜ್ಜನನಿಯಾದ ದೇವಿಯ ಪುರಾಣ ಮನೆಯಲ್ಲಿದ್ದರೆ ಅರಿಷ್ಟವೇ? ಎಂಥ ತಪ್ಪು ತಿಳುವಳಿಕೆಯು! ಹೀಗೆ ಪೀಠಿಕಾಧ್ಯಾಯ ಸಂಪೂರ್ಣಂ. ಸಾಂಬ ಜೈ ನಮ ಪಾರ್ವತಿ ಪತಿ ಹರ ರಮಾದೇವ. ಕಾಯಿ ಹೊಡೆದು ಮುಗಿಸ್ಬಿಡಪ್ಪ. ವಿಡಿಯೋ ಇಟ್ಟಿದೆಯನ್ನ. ಕಾಯಿ ಹೊಡಿ. ಬರುವ ಏ ರೇಖಾ, ಏನು ಮಾಡತ್ತೆ ನಮ್ಮಮ್ಮ?
ನಮ್ಮ
ತಗೋಬಾ ವೇದಕ್ಕೆ. ಹಿಡಿಯಮ್ಮ, ಕೊಡಮ್ಮ ನೀನು, ನೀನೇ ಹಿಡಿ.
ಅಲ್ಲಿ ಕೊಡ ಅಣ್ಣನ ಕೈ.
ಕೊಡಮ್ಮ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಬಗಳಾಂಬೆಗೆ. ಪಲ್ಲ ಕಾಳಿಕೆಯು ಎನಿಸುತ್ತಲಿ ಕೀಲ ಮಧುವೆಂಬುವ ನಕೂಲ ಕೈಟಭನೆಂಬುವ ಸುರರುಗಳ ತಾಳಿ ಪುರುಷತ್ವವನ್ನು ತಲಿ ಮಸ್ತಕವ ಓಳು ಸಾಸ್ರವ ಮಾದ ಪಾಲಾಕ್ಷಿಗೆ, ಓಳು ಸಾಸ್ರವ ಮಾದ ಪಾಲಾಕ್ಷಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊಗೆ ದೊರೆಯಾಗ ದೇವರ್ಕಳು ಕಷ್ಟ ಪರಿಹರಿಸಿರು ನಿಷ್ಠೆಯಂ ಮೊರೆ ಇಡಲು ಕುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆಯಿಡುತ್ತೀರೇ. ದುರುಳ ದೈತ್ಯರ ಶಿರವರಿದು ಹರುಷವ ತಾಳ್ದ ಗುರು ಚಿದಾನಂದ ಭಾರತೀ ದೇವಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಜಗಜ್ಜನನಿ ಬಗಳಾಂಬೆಗೆ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀ ಸರ್ವಮಂಗಳಾಯ ನಮಃ. ಓಂ ಮಂಗಳಮೂರ್ತಾಯ ನಮಃ. ಮಂಗಳ ನಿರಂಜನಂ ಸಮರ್ಪಯಾಮಿ. ಓಂ ಸಾಂಬ ಜೈ ನಮಃ. ಪಾರ್ವತಿ ಪತಿ ಹರ ಮಹಾದೇವ. ಇದು ಯಾಕೆ?